ನಮ್ಮ akka bava ಮದುವೆ ಆದಮೇಲೆ ಒಂದು 2 ದಿನ ಆದಮೇಲೆ ಮನೆಗೆ ಬರ್ತಾವ್ರೆ ಅಂತ ಅಂದ್ಬಿಟ್ಟು ನಾವು ಹೆಂಗೆಲ್ಲ ಡೆಕೋರೇಷನ್ ಮಾಡವ್ರೆ ನಮ್ಮ ಅಕ್ಕವರು ನೋಡಿ. ಓ, ಸನ್ಮಾನ ಕಾರ್ಯಕ್ರಮ ಜೋರಾಗಿ ನಡೀತೈತೆ. ಸೊ ನೋಡಿ, RJ ಅಂತ ಬರ್ದವ್ರೆ, RP ಅಂತ. Welcome ಹೆಂಗೆಲ್ಲ ಮಾಡವ್ರೆ, welcome ಅಂತ ಎಲ್ಲ ಮಾಡವ್ರೆ. ಸೊ ವಿಡಿಯೋನ ಇಷ್ಟು ಚೆನ್ನಾಗಿ ಮಾಡ್ತವ್ರೆ.
ಇಲ್ಲಿ ಬಾಬಾ, ಬಾಬಾ ಒಂದ್ ನಿಮಿಷ,
ನಮ್ಮದು ಇವ್ರದ್ದು ಜೋಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಗೈಸ್.
ಬಾಬಾ ಒಂದ್ ನಿಮಿಷ ಆಚೆ ಇರಿ.
Welcome. ನಮ್ಮ ಭಾವನ ಮಕ್ಕದಲ್ಲಿ ಸಂತೋಷ ನೋಡ್ತಾ ಇರ್ಬೋದು, ನಮ್ಮ ಅಕ್ಕನ ಮಕ್ಕಳಲ್ಲಿ ಸಂತೋಷ ನೋಡ್ತಾ ಇರ್ಬೋದು. ಸೊ ಮದುವೆ ಆದಂಗೆ ವಸ್ತ್ರಲ್ಲಿ ಮತ್ತೆಯ ಅತ್ತೆ ಮನೆಗೆ ಕಾಲು ಇಡ್ತಾ ಇರೋದು. ಸೊ ಬಲಗಾಲು ಇಟ್ಕೊಂಬರ್ಬೇಕು ಬಾವ. ನೋಡಿ ಯಾವ ರೀತಿ ಎಲ್ಲ ಖುಷಿ ಪಡ್ತಾ ಇದ್ದಾರೆ ಅಂದರೆ ಅವ್ರ ಖುಷಿಗೆ
ನೀರ್ ಹಾಕ್ಬಿಟ್ಟು ಆರತಿ
ನೀನ್ ಹಿಂಗ್ ಬರ್ಬೇಕು ಬಪ್ಪ, ಈ ಕಡೆಗೆ ಒಳಗ ಕಡೆಗೆ.
ಹೇಳೋಕ್ಕಾಗ್ತಾಯಿಲ್ಲ. ಸೊ ನಮ್ಮ ಬೇಬಿನ ಆಲಯ 3 ದಿವಸ ಆಯಿತು ಮಿಸ್ ಮಾಡ್ಕೊಬಿಟ್ಟಿದೆ.
ಆಯ್ತು ಆಯ್ತು, ರೆಡಿ ಆಯ್ತು ಆರತಿ.
ನಮ್ಮ ಬೇಬಿ ಹೆಂಗವಳೆ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಸ್ಮೈಲ್ ಆಗ್ತೈತೆ, ಲೈಟ್ ಐತೆ ಇದು.
ಈ ಪಾಪ
ಹಾ, ಕೇಕ್ ತಗೊಂಬಂದ್ರ?
ಕಮೆಂಟ್ ಮಾಡಿ ಗೈಸ್.
ಏ, ಚೇರ್
ಸೊ ಇಲ್ಲಿ ಬಂದು ನಿಂತಿದ್ರು, ಮತ್ತೆ ಅಲ್ಲಿ ಕಾಲು ತೊಳ್ಕೊಂಬರಕ್ಕೆ ಹೋಗೋರೆ.
ಬಲ್ದ ಕಡೆಗೆ ಬಪ್ಪ ನೀನು, ಈ ಕಡೆಗೆ ಬಾ, ಆ ಕಡೆಗೆ
ಸೊ ಕೇಕ್ ತಗೊಂಬರ್ತಾವ್ರೆ ನೋಡಿ. ಈಗ ಕೇಕ್ ಎಲ್ಲೈತೆ
ಹಿಂಗ್ ಈ ಕಡೆಗೆ ಬಪ್ಪ ನೀನು. ಅಲ್ಲ,
ಗಾಯ್ಸ್? 250 ರೂಪಾಯಿನ ಕೇಕು. ಸೊ 250 ರೂಪಾಯಿನ ಕೇಕ್ ಜೊತೆಗೆ ಕಟಿಂಗ್ ಜೊತೆಗೆ ಓಹೋ ಕತ್ತಿ, ಕತ್ತಿ ಬೇರೆ.
ಓ, ಅಲ್ಲಿ ನೋಡಿ, ಚಾಕು ಚಾಕು ನೋಡಿ.
ಏ ಅದು ಇಲ್ಲಿ ಗನ್ನು ಸೂಟ್ ಮಾಡ್ದಂಗೆ ಐತೆ, ಅವ್ರಿಗೆ ಹೊಡಿತದ ಅದು.
ಬಾಬಾ, ಆ ಕಡೆ ಬನ್ನಿ ನೀವು ಅಲ್ಲಿ ಹೋಗ್ರಿ.
ಆ ಕಡೆ ಈ ಕಡೆ ಹಿಂದೆ ಬನ್ನಿ, ಅಲ್ಲಿ ಫುಲ್ ಕೇಕ್ ಇದೆಲ್ಲ ಆಗುತ್ತೆ.
ಹೊರ ಈ ಕಡೆ ಬನ್ನಿ.
ಸೊ ನಮ್ಮ ಚಿಗಮ್ಮನ ಮನೆ ಅಂದರೆ ನನ್ನ ಅಕ್ಕನ ಮನೆ, ಅಕ್ಕನ ಮನೆಗೆ ಎಂಟ್ರಿ ಯಾವ ರೀತಿ ಎಲ್ಲ ಇದೆ ನೋಡಿ.
ನಮ್ ಕಡೆ ತಿರ್ಕೊಂಡು ಆ ಕಡೆ ನಿಂತ್ಕೊಳ್ಳಿ.
ಸೈಡ್ ಹೋಗೋಣ ಆಗೋಣ.
ನಮ್ಮ ಭಾವ
ಸೈಡ್ ಹೋಗು. ಏ ಇರ್ರೆ, ಇಲ್ಲ ಫೈರ್ ಬೇರೆ.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ. ಏ ಅದು ಉಲ್ಟಾ. ಓ ಇವೆಲ್ಲ ಏನು ಅಂತಾನೆ ಗೊತ್ತಿಲ್ಲ ಗಾಯ್ಸ್.
ಅದಕ್ಕೆ ಬಂದಿಲ್ಲ ಕಣೋಳು.
ಸೊ ಕತ್ತಿ
ಏ ಕೇಕ್ ಕೇಕ್ ಆ ಕಡೆ ಇಟ್ಕೊಳ್ಳಿ.
ಭಾವನ್ ಮಕ್ಕಲ್ಲಿ ಫುಲ್ಲು ಸಂತೋಷ.
ಇಲ್ಲ ಇಲ್ಲ ಬಾಬಾ, ಕೂತಿರಿ ಫ್ರಂಟ್ ಅಲ್ಲಿ. ಏಯ್, ನಿಂತ್ಕೊಂಡ್ರೆ ಪೋಸ್ ಕೊಡ್ರೆ ಫೋಟೋಗೆ. ಬಾಬಾ ಫ್ರಂಟ್ ಅಲ್ಲೇನೆ, ಬ್ಯಾಕ್ ಅಲ್ಲ.
ಯಾಕೋ ಅದು ಹತ್ಕತಾ ಇಲ್ಲ.
ಫ್ರಂಟ್ ಇಲ್ಲಿಂದ
ಸೊ ಸಾಕಾಯ್ತು.
I Bhavani, ಆಚೆ ಬೇಡ ತಗೋಬೇಕು ಸಾಕು.
ಹಾ, ಐಸ್ ಕ್ರೀಮ್ ತರ ಹಿಡಿಯೋದು.
ಓಹೋ ಕತ್ತಿ ಹಿಡ್ಕೊಬಿಟ್ಟವಳೆ ನಮ್ಮ ಅಕ್ಕ ಬೇರೆ.
ಆರ್ತಿ.
ಆರತಿ ಮಾಡೋಣ ಇರು.
ಸಂತೋಷ ನಮ್ಮ ಅಕ್ಕಂಗೆ, ತವ್ರ ಮನೆಗೆ ಬಂದ್ಬಿಟ್ಟಿದ್ದೀನಿ ಅಂತ. ಅಕ್ಕ, ಈಗ ನೀನು ತವ್ರ ಮನೆಗೆ ಬಂದಿದ್ದೀರಲ್ಲ, ನಿಂಗೆ ಏನು ಅನ್ನಿಸ್ತೈತೆ?
ತುಂಬಾ ಖುಷಿ ಆಗ್ತಿದೆ. Welcome ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ welcome. I like this type of welcome. ಇದನ್ನೆಲ್ಲ ಹಾಕ್ಬಿಡ, ಇದನ್ನೆಲ್ಲ ಹಾಕ್ಬಿಡ.
ಓಹೋ, ಹಾಕ್ತೀನಿ ಎಲ್ಲ. ಫುಲ್ ಲೈವ್ ವಿಡಿಯೋ ಇದು, ಫುಲ್ ಲೈವ್ ವಿಡಿಯೋ ಹಾಕ್ತೀನಿ.
ಬಿಡು, ಪರವಾಗಿಲ್ಲ, ಅದೇನೋ ಡಬ್ಗೆ ಬಂದ್ಬಿಟ್ಟು.
ಈ ಚಾಕಿಗೆ ಇನ್ನ ಮುಗೀತಾ?
ಗಾಯ್ಸ್, ಇದು ಪಟಾಕಿ ಹತ್ತುತ್ತಾ ಇಲ್ಲ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಸೊ ಪಟಾಕಿ ಹತ್ತುತ್ತಾ ಇಲ್ಲ, ಅದಕ್ಕೋಸ್ಕರ ಅವರು ಟ್ರೈ ಮಾಡ್ತಾವ್ರೆ.
ಸಾಂಗ್ ಹಾಕ್ರೋ. ಏ ಬಾವು ಬಾವು ಸಾಂಗ್ ಹಾಕ್ರಲ್ಲ ಬಾವು.
ಹಾಂ ಹಾಂ, ಬಂದರು ಬಂದರು ಬಾವ ಬಂದರು ಬಂದರು ಬಂದರು.
ಏ
ಹೊಸ ದಂಪತಿಗಳಿಗೆ ಒಳ್ಳೇದಾಗ್ಲಿ, ದೇವರು ಆಯಸ್ಸು ಆರೋಗ್ಯ ಕೊಡಲಿ.
ಅಲ್ಲಿ ಕೇಕ್ ಕಟ್ ಮಾಡೋದು
ಸೊ
ಸದ್ಯ.
ಕೇಕ್ ಕಟ್ ಮಾಡ್ಬೇಕಾರೆ
ನಗ್ನಗ್ತಾ ಇದೇ ರೀತಿ ಬದುಕಲಿ ಅಂತ ಹೇಳ್ತಾ, 100 ವರ್ಷ, 100 ಇಯರ್ಸ್.
ನೋಡಿ ಇಲ್ಲಿ, ಈ ಕಡೆ ನೋಡಿ, ಈ ಕಡೆ ನೋಡಕ.
ಫೋಟೋಗ್ರಾಫರ್ ಮುಸ್ತಫಾ ಅಣ್ಣ ಇಲ್ಲವ್ರೆ.
ಅಯ್ಯ ತತ್ತ ತತ್ತ
100 ವರ್ಷ ಅನ್ನಲ್ಲ, 100 ವರ್ಷ ಅನ್ನು.
100 ವರ್ಷ ಹಿಂಗೆ ಚೆನ್ನಾಗಿ ಬದುಕಲಿ, ಬಾಳಲಿ.
ಬೇಜಾರು ಮಾಡ್ಕೊಂಡ್ಬಿಟ್ಟಿದೆ ಮೇಲೆ.
ಗಾಯ್ಸ್, ನೀವು ಯಾರಾದರೂ ಈ ಥರ welcome party ಅಂದರೆ welcome ಮಾಡಿದರೆ ಕಮೆಂಟ್ ಮಾಡಿ.
ಬಿಡಪ್ಪ, ಆಯ್ತು, ಸಾಕು ಬಿಡು, ಆಯ್ತು.
ಇಲ್ಲ, ಲೈವ್ ವಿಡಿಯೋ ಇದು. ಓಹೋ, ಅಕ್ಕ ತಂಗಿ ಫುಲ್ಲು ಸಂತೋಷ.
ಆರತಿ ಮಾಡ್ರಿ ಮಗ ಇನ್ನ.
ನನಗೂ ಹಸಿ ತಿನ್ಸು, ನಾನು ವೀಡಿಯೋಗ್ರಾಫರು ಈಗ, ನನಗೂ ಹಸಿ ತಿನ್ಸು.
ಬನ್ನಿ ಈ ಕಡೆಗೆ.
ಕಟ್ ಮಾಡು.
ಏ ಅಪ್ಪ ಅಮ್ಮನ ಕರ್ಸ.
ಓಹೋ, ಕಮ್ಮಿ ಕಟ್ ಮಾಡ್ತಾವ್ರೆ ಗಾಯ್ಸ್ ಸ್ವಲ್ಪ.
ಕೇಕ್ ಖಾಲಿ ಆಗ್ಬಿಟ್ಟು.
ಕಮ್ಮಿ ಮಾತಾಡ್ತಿ, ಜಾಸ್ತಿ ಮಾತಾಡ್ತೀಯ ಅಂತವ ಜಾಸ್ತಿ ಕೊಟ್ರೆ. ಅಲ್ಲಿ ಐತ್ ನೋಡು, ಅಡಿಗೆ ಮನೆ.
ಎತ್ತ ತಾಯಿ ಬನ್ನಿ
ಸಾಂಬಾರ ಏನ್ ಮಾಡ್ತೀರಾ?
ಎಲ್ಲ ಅಪ್ಪ ಎಲ್ಲ ಹೋಯ್ತು, ಅಲ್ಲಿ ಅಂತ ಕೊಡ್ತಾ ಏನೋ ನಿಮ್ಮ ಹಬ್ಬ.
ಗಾಯ್ಸ್. ನಮ್ಮ ಹಳ್ಳಿ ಮನೆ, ಒಂಟಿ ಮನೆ, ಹಳ್ಳಿ ಮನೆ ಎಷ್ಟು ಚೆನ್ನಾಗೈತೆ ಅಂದರೆ ಫುಲ್ಲು ಸುತ್ತಮುತ್ತ ಗ್ರೀನರಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗೈತೆ. ಬಟ್ಟೆ ಎಲ್ಲ ಒಣ ಹಾಕ್ಬಿಟ್ಟವ್ರೆ. ಒಂಟಿ ಮನೆ ಬ್ರೋ. ಇವನು ಕೆಂದ ತಾ ಇದು ಕೊಡು ಹಂಗೆ ನಾಯಿಗೆ ಹಾಕು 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 ಹಾಕು, ಏನಾಗಲ್ಲ.
ಬಂದು ಹಚ್ಬಿಡ್ಲಿ.
ಬ್ಲಾಸ್ಟರ್ ಇಕ್ಕರ್ ಬಾಲ ಇದನ್ನೆಲ್ಲಾನು ಕ್ಯಾಪ್ಚರ್ ಮಾಡುವೆ, ಸಖತ್ತಾಗಿರ್ತದೆ ನಿಂಗೆ, ಜಾಸ್ತಿ ವ್ಯೂಸ್ ಬರ್ತದೆ.
ಹ್ಞೂ,
ಬ್ಲಾಸ್ಟರ್ ಬ್ಲಾಸ್ಟರ್
ಏನೋ ಬ್ಲಾಸ್ಟರ್ ಇಟ್ಟವ್ರಂತೆ. ಓ ಬ್ಲಾಸ್ಟರು,
ಉಲ್ಟು ಹೆಂಗೋ ಇದು.
ಅಕ್ಕ ತಡೆ, ಅಕ್ಕ ತಡೆ, ಆರತಿ ಮಾಡ್ಲಿ ತಡೆ.
ಅದು
ಇದು ಹಿಂಗೆ ತಿರ್ಸ್ಕೋದಿಲ್ಲ.
ಮಾರ್ಕಿರೋ ಕಡೆ ಹೊಡಿಬೇಕು.
ಓಹೋ,
ತಡೆ.
ಮಕ್ಕೊಡೆ ಹೊಡಿ.
ಇಲ್ಲ ಇಲ್ಲ, ಕ್ಯಾಂಡಲ್ ಇಟ್ಕೋತೀನಿ ಬಿಡು, ಕ್ಯಾಂಡಲ್ ಇಟ್ಕೋತೀನಿ.
ಅಲ್ಲ ಅಲ್ಲ, ಆ ಕಡೆ ಆ ಕಡೆ ಅಕ್ಕ, ಹಿಂಗ್ ಹಿಂಗ್ ಕೊಡಿ
ತಡಿಯೇ ಲೈ ಭವಾನಿ.
ಬ್ಲಾಸ್ಟರ್ ಹೊಡಿತಾವ್ರೆ,
ಎಲ್ಲ ಕಣ್ಣೆಲ್ಲ ಮಾಡ್ರೆ ಎಲ್ಲ ಜಾಗ ಬಿಡು.
ಇಲ್ಲಿಗೆ ಬಾ, ಫ್ರೆಂಡ್ ಬಾ.
ಬೀಳದರ ತನ್ ಕಣ್ಣೆಲ್ಲ ಮಾಡ್ರೆ.
ಬ್ಲಾಸ್ಟರ್ ಹೊಡಿತಾವ್ರೆ. ಕೇಕ್ ಆಲ್ರೆಡಿ ಕಟ್ ಮಾಡಿರೋದ, ಮತ್ತೆ ಇಬ್ರು ಇನ್ನೊಂದ್ಸಲ ಕಟ್ ಮಾಡ್ತಾವ್ರೆ.
ಕೊಡ್ತಿ ಬೇಡವಂತ ಬಾ.
ಹಂಗೆ ಹಂಗೆ.
ಅವಳು ತೋರಿಸ್ತಾ ಬಿಡಿ.
ಮಾಡಿ ಈಗ ಆರತಿ ಮಾಡಿ ಆಯ್ತು.
ಏ ಆಡ್ತಿ ಆಮೇಲೆ.
ನಗು ನಗುತ್ತಾ ನಲಿ ನಲಿ.
ಏ ಆಯ್ತಾಗಿ.
ಹಾ, ಓ ನುಲಿ ನುಲಿ
ಕೊಡಕ ಅಕ್ಕ, ಕೊಡಕ ಅಕ್ಕ, ಕೊಡಕ ಇಟ್ಕೊಳಕಿಲ್ಲ. ಕೊಡಿ ಬಾ, ಕೊಡಿ ಬಾ.
ನುಲಿ. ಓಹೋ, ನಮ್ಮ ಭಾವನೆ ಇದು ಮಾಡ್ಬಿಟ್ರು. ಏಯ್ ಏಯ್, ಕೇಕ್ ಮೇಲೆಲ್ಲ ಬೀಳ್ತು, ಕೇಕ್ ವೇಸ್ಟ್ ಆಯ್ತದೆ.
ಬಾವ ಕಂಡಾಗ ಆ ಕಡೆಗೆ ಹೊಡಿತೈತೆ ನೋಡು ಚೀಸ್ ತೌಟಲ್ಲಿ.
ಗಾಯ್ಸ್, ಬರ್ಬೇಕಾರೆ ಹೆಂಗಿದ್ರು, ಇವಾಗ ಹೆಂಗವ್ರೆ ನೋಡಿ.
ಬೆಂಕಿ ಬೆಂಕಿ
ಮತ್ತೆ ಇದೆಲ್ಲ ನೋಡಿದ್ರಿ, ಮತ್ತೆ ಮನೆ ಒಳಗೆಲ್ಲ ಯಾವ ರೀತಿ ಎಲ್ಲ ಇಂಟೀರಿಯರ್ ಹೆಂಗೈತೆ ಅಂತ ನೋಡಿ. ಸೊ ಇದು ಕಬ್ಬಣ ಹಾಕವ್ರೆ, ಹಂಚ್ಕೊಳಗೆಲ್ಲ ಕಬ್ಬಣ ಹಾಕಿ ಬೀಮು ಎಲ್ಲ ಕಬ್ಬಣದ್ರಲ್ಲೇ ಎಲ್ಲನೂ ತಯಾರು ಮಾಡಿರೋದು. ಲೈಕ್ ಅವಾಗ ಟನ್ಗೆ ಒಂದು 42,000 ಇತ್ತು ಅವಾಗ ಮಾಡಿಸಿರೋದು. ಟನ್ಗೆ 42,000 ಎಲ್ಲ ಪೂರ್ತಿ ಎಲ್ಲ ಫಿಲಪ್ ಮಾಡೋ ಅಷ್ಟರಲ್ಲಿ. ಈಗ ಹೆಚ್ಚು ಕಮ್ಮಿ 70 ರೂಪಾಯಿ ಕೆಜಿ ಆಗೈತೆ ನೋಡಿ. ಓ, ಆರತಿ ಮಾಡ್ತವ್ರೆ.
ಆ ಕಡೆ ಹೋಗೋ ನೀನು, ಹೋಗಲ್ಲ.
ಸೊ ಆರತಿ ಮಾಡ್ತವ್ರೆ ನೋಡಿ.
ನೀನ್ ಆ ಕಡೆ ಈ ಕಡೆ ಅವ್ಳನ್ನ ಬಿಡು ಜಾಗ. ಕೇಕ್ ಎತ್ಕೋ ಸುಜಿ. ಅದ ಹಚ್ಚೋಗಲ್ಲಿ
ಆರತಿ ಮಾಡು, ಲೈವ್ ವಿಡಿಯೋದ್ರಲ್ಲಿ ಇರೋದು.
ರೈಟ್ ಸೈಡ್ ಮೂರ್ ಸಲ.
ಓಹೋ,
ನಿಧಾನ ಕಂಡ್ರೆ ಕೈ ನಡುಗ್ತದೆ.
ಆರತಿ ಎತ್ತಿರೆ ಕರ್ಮ.
ಲೆಫ್ಟ್ ಸೈಡ್ಗೆ.
ಅಯ್ಯೋ, ಸಾಂಗ್ ಸೆಟ್ ಆಗಲ್ಲ ಅಲ್ವಾ ಇದು? ಇದು ಭಾವಂಗೆ ಆರತಿ ಎತ್ತಿರೆ ನಮ್ಮ ಭಾವಂಗೆ. ಓ
ನಮ್ ಕುಳ್ಳಿ ಬಾವು.
ಏಯ್, ಕುಳ್ಳಿಗೆ ಭಾವ ಅಲ್ಲ, ಕುಳ್ಳಿ ಗಂಡ.
ಒಂದ್ ನಿಮಿಷ.
ಗಾಯ್ಸ್, ನಮ್ಮ ಅಕ್ಕನ ಮಕ್ಕದಲ್ಲಿ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗೈತೆ. ನಮ್ಮ ಭಾವನ ಮಕ್ಕದಲ್ಲಿ ನೋಡಿ ಸ್ಮೈಲೇ ಇಲ್ಲ.
ಆಮೇಲೆ ಮಗನ ಸುಮ್ಮನೆ.
ಹಾಂ, ಹೊಸ ದಂಪತಿಗಳಿಗೆ ದೃಷ್ಟಿ ತೆಗೆದ್ರು. ಸೊ ದೃಷ್ಟಿ ನೀಟಾಗಿ ತೆಗೆದ್ರು. ನಮ್ಮ ಪಾಪು ನಗಾಡೋದು ನೋಡಿದ್ರಾ?
ನಗಾಡ.
ಹಾಂ,
ದುಡ್ಡು ಎಷ್ಟಾಗ್ತಾರೆ ವಿಡಿಯೋ ಮಾಡ್ಕೋ.
ಓಹೋ, ದುಡ್ಡು ಎಷ್ಟು ಹಾಕ್ತವ್ರೆ ಅಂತ.
ಮನಿ ಬಾ.
ಏಯ್, 200 ರೂಪಾಯಿ,
ಇಲ್ಲ, ಆಗಲ್ಲ.
ಕರ್ಕೊಂಬರವ ಇಲ್ಲಿ. ಏಯ್, ಕರ್ಕೊಂಬ ಪಾಪನ.
ಇದಕ್ಕೆ
500 ರೂಪಾಯಿ.
ಏ 200 ಅಲ್ಲ, ನಾನು ಇಸ್ಕೊಳ್ಳಲ್ಲ.
ಏ ಹಿಡ್ಕಳೆ.
ಆಗಲ್ಲ ಆಗಲ್ಲ.
ಏಯ್,
ನಿಮ್ಮ ಅಕ್ಕ ಮೊದ್ಲೇ ಸಹಿತ ಇಲ್ಲ, ಈಗ ಇದು ಇಸ್ಕೊಂಡಿಲ್ಲ ಅಂದ್ರೆ ಇನ್ನೂ ಕೊಡೋದಿಲ್ಲ ನಾನು. ಒಳಗಡೆ ಬಿಡಲ್ಲ
<laughs> ಏಯ್, ಸುಮ್ಮನೆ ಅಲ್ಲಿ ವ್ಯೂವರ್ಸ್ ಏನು ಸುಮ್ಮನೆ ಇವೆಲ್ಲನೂ ನೋಡ್ಕೊಂಡು ನಿಂತ್ಕೊಳ್ಳಲ್ಲ, ಸ್ಕ್ರಿಪ್ಟ್ ಮಾಡಿಬಿಡ್ತಾರೆ, ಮುಂದಕ್ಕೆ ಕಳಿಸ್ಬಿಡ್ತಾರೆ.
ಬೇಗ ಬೇಗ ಟೈಮ್ ಆಯ್ತು. 6 ಗಂಟೆ ಒಳಗೆ ಬರ್ಬೇಕು ಒಳಗಡೆ. ಹೋಗ್ಲಿ ತಗೋ ತಗೋ ಇಲ್ಲಿ ಹಿಡ್ಕೋ, ಬೇಗ ಬೇಗ ಹಿಡ್ಕೋ.
ಸೊ ತಂಗಿ ಅಕ್ಕ ತಂಗಿರ ನಡುವೆ ಎಂಥ ಜಗಳ ನಡೀತೈತೆ ಅಂದರೆ,
ನಿಂದೆ ಕೊಡು ನನಗೇನು ಭಾವನ ಹತ್ರ
ಬೇಡ ಬನ್ನಿ ಮುಂದಕ್ಕೆ ಬನ್ನಿ.
ಏಯ್ ಕೊಟ್ಟಷ್ಟು ಈಸ್ಕೋಬೇಕು, ಕೊಟ್ಟಷ್ಟು ಈಸ್ಕೋಬೇಕು,
ಮಮ್ಮಿ ಹಿಡ್ಕೋ ಇಲ್ಲಿ.
ನಾ ಬಿಡಲ್ಲ ಕೊಡಕಂಡ.
ಕೊಟ್ಟಷ್ಟು ಈಸ್ಕೋಬೇಕು.
ಏ ಅಡ್ಡ ನಿಂತ್ಕೊಳ್ರೆ ನಡ್ರೆ, ಏ ಬರ್ರ ಇಲ್ಲಿ ಅಡ್ಡ ನಿಂತ್ಕೊಳ್ರೆ.
ಆಟ ಮಾಡ್ತಾವಳೆ. ಆ ಕೈಗೆ 500 ರೂಪಾಯಿ. ಗಾಯ್ಸ್, ಅರ್ಶಿನ ನೀರು ಮತ್ತು ಕಪ್ ನೀರು ತಗೊಂಡು 500 ರೂಪಾಯಿ 1000 ರೂಪಾಯಿ ಸಂಪಾದನೆ ಮಾಡ್ಬೋದು ನೋಡಿ.
ವಾಸ ಮೇಲೆ ಒಳಗ್ ಬಿಡಲ್ಲ.
500 ರೂಪಾಯಿ 1000 ರೂಪಾಯಿ. ನಾವು ಬೆಳಗ್ಗೆ ಸಂಜೆ ಗಂಟೆ ದುಡಿದ್ರು ಇಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ.
ಹಿಡ್ಕೊಳ್ಳಿ ಮಮ್ಮಿ ನೀವು.
ಇಲ್ಲಿ ಇಷ್ಟಕ್ಕೆ 500 ರೂಪಾಯಿ.
ಏ ಅಡ್ಡ ನಿಂತ್ಕೊಳ್ರೆ, ಬಿಡ್ಬೇಡಿ
ಪಾಪ ಪಾಪ.
ಇವತ್ ಬಿಟ್ರೆ ದುಡ್ಡು ಕೊಡ ಸಿಕ್ಕಕ್ಕಿಲ್ಲ ಅಂತ ಕಿತ್ತವಳೆ.
ನಮ್ಮ ಅತ್ತೆ ನೋಡಿ, ನಮ್ಮ ಅಮ್ಮನ ನೋಡಿ, ನಮ್ಮಮ್ಮ.
10 ರೂಪಾಯಿಗೆಲ್ಲ ಒಳಗಡೆ ಬಿಡಲ್ಲ. ಬಾವ ನೀವು ಬಿಡ್ತೀವಿ ಅವಳು.
ಅಕ್ಕ ಅಕ್ಕ, ಓಹ್, ಗಂಡನ ಜೊತೆ ಬಂದಿರೋ ಭೀಮಾ ಗಾಯ್ಸ್, ಗಂಡನ ಜೊತೆ ಬಂದಿರೋ ಭೀಮಾ ಗಾಯ್ಸ್. ನಮ್ಮ ಚಿಗಮ್ಮ, ನಮ್ಮ ಅಕ್ಕ,
ಬನ್ನಿ ಬಾವ.
ನನ್ ಬೇಕಾಗೈತೆ ಅನ್ನೋದು.
ಗಂಡನ್ ಕರ್ಕೊಂಬಂದಿರೋ ನಮ್ಮ ಡ್ರೈವರ್ ಅಣ್ಣವರು. ETS ಗಾಡಿ ಇದೆ. ಓ, ಬಲಗಾಲ್ ಇಟ್ಬಿಟ್ಟು ಬರಬೇಕು ಅಂತ ವೀಡಿಯೋ ಮಾಡಬೇಕು. ಇವ್ರು ಬೇರೆ
ಗೌರವ್
ಅದು ಪದ ಸೇರ್ಸಿ
ಎಲ್ಲ. ನಾನು ಬರ್ತೀನಿ ಒಳಕ್ಕೆ.
ಏನಾದ್ರೂ ಹಾಡು ಗೀಡು ಹೇಳ್ಕೊಂಡು.
ಹಾಂ,
ಪದ ಪದ ಸೇರ್ಸಿ
ಪದಾರ್ಥ ಸೇರಿಸಿ ಹೇಳ್ಬೇಕು, ಏನಾದರೂ ಹೇಳ್ಬೇಕು ಗಾಯ್ಸ್. ಈಗ ಇದು ಟ್ವಿಸ್ಟು, ಇದು ವಿಡಿಯೋದ್ರಲ್ಲಿ ಇದು ಟ್ವಿಸ್ಟು.
ನೀನ್ ಹಿಂದಕ್ಕೆ ನಿಂತ್ಕೊ.
ಹಾಂ,
ಪ್ರಜ್ವಲ್.
ಪ್ರಜ್ವಲ್ ಅಂದರೆ ಗಂಡನ ಹೆಸರು ಹೇಳ್ತವ್ರೆ ಗಾಯ್ಸ್. ಹಾಂ, ನೀವು ಹೇಳಿ ಬಾವಾ.
ನಿನ್ನ ಹಾಡು ಸೇರಿಸಿ ಹೇಳೋದವ್ರು.
ಹಾ, ಹಾಡ್ ಸೇರ್ಸಿ ಪದ ಸೇರ್ಸಿ
ಹಾಂ,
ಪದನೋ ಹಾಡೋ ಏನೋ ಸೇರ್ಸಿ ಹೇಳು.
ಹೇಳ್ಬೇಕು. ನಿನ್ ಗಂಡ ಧೀರನೋ ಶೂರನೋ ಏನು ಅಂತ ಸೇರ್ಸ್ಬಿಟ್ಟು ಹೇಳು.
ಹ್ಮ್
ಏನು ಅಂತ ನಂಗೆ ಇನ್ನೂ ಗೊತ್ತಾಗಿಲ್ಲ.
ಬಿಡ, ಆಯ್ತು, ಪರವಾಗಿಲ್ಲ, ಆಯ್ತು ಬಿಡಿ.
ಆಯ್ತು, ನಿಮ್ಮ ಹೆಂಡತಿ ಹೆಸರು ಹೇಳಿ.
ನೀವ್ ಹೇಳಿ, ನೀವೇ ಹೇಳಿಲ್ಲ.
ರಂಜಿತಾ, ರಂಜಿತಾ, ರಂಜಿತಾ.
ರಂಜಿತಾ.
ಸರಿ ಬನ್ನಿ.
ಅದೇ ಬಾಯ್.
ಗಾಯ್ಸ್, ಈ ಜೋಡಿಗೆ ಒಳ್ಳೇದಾಗಲಿ. ಈ ಜೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಜೊತೆಗೆ. ಸೊ 11 ನಿಮಿಷದ ವೀಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದ. ಮತ್ತೆ ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ, ಒಳ್ಳೆ ಕಂಟೆಂಟ್ ವೀಡಿಯೋದ್ರಲ್ಲಿ. ಇಂಥ ವೀಡಿಯೋಗಳಿಗಾಗಿ, ನಮ್ಮ ಹಳ್ಳಿ ಜನದ ವೀಡಿಯೋಗಳಿಗಾಗಿ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.
ಬಾರಪ್ಪ.